ಹಲೋ ಅದು ಬ್ಯಾನರ್ ಬಿಚ್ಚ ಕೇಳಿದ್ರ ಇಲ್ಲ ಸರ್ ಅದು ಒಂದು ಬ್ಯಾನರ್ ಆ ರೋಡ್ ಕೋಟೆದಲ್ ಮಧ್ಯದಲ್ ಹಾಕ್ಬಿಟ್ಟಿದ್ರಂತೆ ಅದೇನೋ ಗಾಡಿಗಳ್ ಗುದ್ಕೊಂಡ್ ಹೋಗ್ಬಿಟ್ಟಿದಾರೆ ಅವ್ರ್ ಯಾರೋ ಪಬ್ಲಿಕ್ ಕಂಪ್ಲೇಂಟ್ ಮಾಡ್ತಾ ಇದ್ರು ಅಂದ್ಬಿಟ್ಟು ನಾನ್ ಅಪ್ಸರ್ ಅವ್ರ್ ಸರ್ ಅವ್ರಿಗೆ ಹೇಳಿದ್ದೆ ಸರ್ ಒಂಚೂರ್ ಸೈಡ್ ಅಲ್ಲಿ ಕಟ್ಕೊಳಕ್ ಬ್ಯಾನರ್ ಏನೋ ಬಿಚ್ಚಿದಿರಿ ಅಂತಂದ್ರೆ ಬಂದ್ ಬೆಂಕಿ ಹಚ್ಚಿಸ್ಬಿಡ್ತೀನಿ ಅಷ್ಟ್ ಹೇಳಿದೀನಿ ನಾನ್ ಇನ್ನ ಒಳ್ಳೆತನ ನೋಡಿದಿರಿ ಕೆಟ್ಟತನ ನೋಡಿಲ್ಲ ಸರ್ ಒಂದ್ ನಿಮಿಷ ಬ್ಯಾನರ್ ಬಿಚ್ಚಿಬಿಟ್ಟದ್ದು ಆಫೀಸ್ ಅಲ್ಲಿ ಇದೆ ಸರ್ ಅದನ್ನ ಮಧ್ಯದಲ್ಲೆಲ್ಲಾ ಕಟ್ಟಿದಾರೆ ಆಕ್ಸಿಡೆಂಟ್ ಆಗಿದೆ ಅಂತೆ ಸರ್ ಒಂದ್ ನಿಮಿಷ ಕೇಳಿ ಅದು ಆಕ್ಸಿಡೆಂಟ್ ಆಗಿದೆ ಸರ್ ಪಬ್ಲಿಕ್ ಇಂದ ಕಂಪ್ಲೇಂಟ್ ಬಂದಿದೆ ಕಂಪ್ಲೇಂಟ್ ಬಂದ್ರೆ ಬ್ಯಾನರ್ ಕೇಳ್ತಿರ ಬ್ಯಾನರ್ ಕಿತ್ತಿಲ್ಲ ಸರ್ ತೆಗ್ಬಿಟ್ಟು ಅದ್ ಸರಿ ಇಲ್ಲಾಂದ್ರೆ ನೋಡ್ತೀನಿ ನಾನು ಏನು ಅಂತ ತಂದೀಗ ಮಾತಾಡ್ಬೇಡಿ ಅದ ನಮ್ಮ ಎಂಪ್ಲಾಯೀಸ್ ಗಳು ಬಿಚ್ಚಿರೋದು ಅಲ್ಲಿ ಆಕ್ಸಿಡೆಂಟ್ ಆಗಿದೆ ಅದಕ್ಕೆ ತೆಗ್ದಿಟ್ಟಿದ್ದಾರೆ ಸರ್ ಅಲ್ಲಿ ಅದನ್ನ ತಿಳ್ಕೊಂಡ್ರೆ ಹೇಳಿರ್ತೀನಿ ಈಗ ಎಲ್ಲಾ ಕರ್ಕೊಂಬ ನಮ್ಗೆ ನಾಳೆ ಬಿಟ್ಟು ಓಡ್ಬಿಡ್ಬೇಕು ತಾಲೂಕಾ ಕೆಲಸ ನೋಡಿ ಅವರು ಫಸ್ಟ್ ಪರ್ಮಿಷನ್ ಅಪ್ಲೈ ಮಾಡಕ್ಕೆ ಕೇಳಿ ಏನು ಮಾಡಿಲ್ಲ ಬ್ಯಾನರ್ ಇಲ್ಲಿಗಲ್ ಕಟ್ಬಿಟ್ಟು ಹೋಗಿದ್ದಾರೆ ಅದಕ್ಕೆ ಸೈಂಟಿಫಿಕ್ ಆಗು ಕಟ್ಟಿಲ್ಲ ಸರ್ ಮಧ್ಯ ರೋಡ್ ಅಲ್ಲಿ ಕಟ್ಟಿದ್ದಾರೆ ಆಕ್ಸಿಡೆಂಟ್ ಆದ್ರೆ ನಾವ್ ರೆಸ್ಪಾನ್ಸಿಬಲ್ ಆಗಿರ್ತೀವಿ ಅದಕ್ಕೆ ಲಾಸ್ಟ್ ಟೈಮ್ ಹಂಗೆ ಅಲ್ಲಿ ಕಟ್ಟಿದ್ ಬ್ಯಾನರ್ ಬಿಚ್ಚ ಎಮ್ ಎಲ್ ಎ ಬ್ಯಾನರ್ ಕಟ್ಸಿದೀನ ನೀನು ಈಗ ಹೇಳ್ತಾ ಇದೀನಿ ಒಳ್ಳೆ ತರವಾಗಿದ್ರೆ ಸರಿ ಏನ್ ಇಲ್ಲಿ ಡಿಫರೆನ್ಸ್ ಮಾಡ್ರೆ ಅವ್ನ ಬೆಳಗ್ಗೆ ಒಂದ್ ಸೆಕೆಂಡ್ ಕೆಲಸ ಮಾಡಕ್ಕಾಗಲ್ಲ ನೋಡಿ ಸರ್ ನೀವು ಕರೆಕ್ಟ್ ಆಗಿ ಮಾತಾಡಿ ಸರ್ ಇಲ್ಲಿ ಎಂಪ್ಲಾಯೀಸ್ ಗಳ ಮೇಲೆ ಅಲ್ಲ ಬೈಬೇಡಿ ಎವ್ರಿಬಡಿ ಹ್ಯಾಸ್ ಅ ರೆಸ್ಪಾನ್ಸಿಬಿಲಿಟಿ ನೀವು ಅಲ್ಲಿ ಅವ್ರಿಗೆ ಫಸ್ಟ್ ಆಫ್ ಆಲ್ ಅವ್ರ ಪರ್ಮಿಷನ್ ಕೊಟ್ಟೆ ಅದು ತಗೊಂಡೇ ಇಲ್ಲ ಅವರು

ಬಂದು ಹೊಡಿತಾ ಇದ್ರೆ ಚಪ್ಪಲಿಲಿ ಹೆಂಗಿರತ್ತೆ ಅಂತ ತೋರಿಸ್ತೀನಿ ಏನು ಅಂತ ಮನುಷ್ಯ ಆಮೇಲೆ ಬೆಳಿಗ್ಗೆ ಮೂವತ್ತೊಂದ್ ವಾಡಿಂದ ಕರ್ಸ್ತೀನಿ ನಾನು ರೆಸ್ಪಾನ್ಸಿಬಲ್ ಅಲ್ವಾ ನೀವು ಕಮಿಷನರ್ ರೆಸ್ಪಾನ್ಸಿಬಲ್ ಕಮಿಷನರ್ ಯಾವನ್ಗೋ ಕೈಗೊಂಬೇಕ ನೀವು ಯಾಕೆ ಹಿಂಗ್ ಮಾತಾಡ್ತಾ ಇದ್ದೀರಾ ರೆಸ್ಪಾನ್ಸಿಬಲ್ ಅಲ್ಬೇನ್ರಿ ನೀವು ಕೇಳಿ ಇಲ್ಲಿ ಬೆಳಗ್ಗೆ ಬಂದಿದ್ದಾರೆ ಪರ್ಮಿಷನ್ ಇಲ್ಲ ಒಂದ್ ಬ್ಯಾನರ್ ಇದ್ರೆ ಬೆಂಕಿ ಬೇಗ ಹೇಳ್ತಿದ್ದೀನಿ ಓಡಿಸ್ತೀನಿ ಅಂದ್ರೆ ಹಂಗಿಂಗಲ್ಲ ಜನಗಳ ಕೈಲಿ ಹೆಂಗ್ ಮಾತಾಡ್ತಾ ಇದ್ದೀರಾ ನೀವು ಓಡಿಸ್ತೀನಿ ಕೆಲ್ಸ ರೆಸ್ಪಾನ್ಸಿಬಿಲಿಟಿ ಇದ್ರೆಲ್ಲಾ ಕೆಲಸ ಮಾಡ್ರಿ ಅಲ್ಲಿ ರೆಸ್ಪಾನ್ಸಿಬಿಲಿಟಿ ಕೆಲಸ ಮಾಡಿದಿರಲ್ಲ ಈಗ ನಾಳೆಯಿಂದ ರೆಸ್ಪಾನ್ಸಿಬಿಲಿಟಿ ಕೆಲಸ ಮಾಡಿಸ್ತೀನಿ ಮಾಡಿರಲ್ಲ ಸಲ್ಯೂಷನ್ ಅವತ್ತೇನೋ ಒಂದ್ ಇದ್ ಕೊಟ್ರಿ ಅಂತ ಹೇಳ್ಬಿಟ್ಟು ಅವಕಾಶ ಕೊಟ್ಟೆ ಅಂತಂದ್ರೆ ಕಿತ್ತಾಕ್ಬಿಟ್ಟು ಎತ್ಕೊಂಡೋಗಿ ಇನ್ನೊ ಬಂದ ನೋಡಿ ಹಂಗೆಲ್ಲ ಮಾತಾಡ್ಬೇಡಿ ನಮ್ಮ ಚಿತ್ತ ತಿನ್ನೋ ಬರ್ ಹೆಂಗ್ರಿ ಕಟ್ತಿರಿ ಯಾವ್ದ್ ಕಟ್ಟಿದ್ದಾರೆ ಸರ್ ಯಾವ್ದ್ ಕಟ್ಟಿದ್ದಾರೆ ಅಲ್ಲಿ ಇರೋದು ಆ ಇಡೀ ಇದ್ರಲ್ಲಿ ನಿಮ್ದೆ ಬ್ಯಾನರ್ಸ್ ಗಳು ಇರೋದು ಗೊತ್ತಿಲ್ವಾ ನೀನು ಯಾರ್ ಮಾತ್ ಕೇಳಿ ಎಲ್ ಮಾಡ್ದೆ ಅಂತ ಗೊತ್ತಿಲ್ವಾ ನನ್ಗೆ ಯಾವ್ದು ತಾಳ್ಮೆಯಿಂದ ಇದೀನ ಅವತ್ ನಾನು ಯಾರ್ ಮಾತ್ ಕೇಳಿ ಎಲ್ ಮಾಡ್ದೆ ಅಂತ ಗೊತ್ತಿದೆ ನನ್ಗೆಲ್ಲ ಇಟ್ಬಿಟ್ಟು ಇನ್ನೊಬ್ರು ಯಾವ್ ಒಂದ್ ಕಟ್ಸದೆ ಅಲ್ಲಿ ಬ್ಯಾನರ್ ಗೊತ್ತಿದೆ ನನ್ಗೆ ನನ್ ಕಾಂಜಿ ಪಿಂಜಿ